ದಿನ ಸಂವಿಧಾನಕ್ಕಾಗಿ ಏನು ನಾವು ತಹತಹ ಪಡ್ತಿದ್ದೇವೆ, ಇವತ್ತು ಸಂವಿಧಾನಕ್ಕೆ ಏನು ಗಂಡಾಂತರ ಬಂದಿದೆ, ಅದನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಕ್ ಕೊಟ್ಟಿದ್ದಾರೆ. ಅವರಿಗೆ ಹೇಳುತ್ತಿರುವ ಜ್ಞಾನದ ದೊಡ್ಡ ಸಂಕೇತ ಈ ಸಂವಿಧಾನವನ್ನು ಬದಲು ಮಾಡಲು ಬಿಡುವುದಿಲ್ಲ ಅಂತ ಹೇಳಿ ನೀವೆಲ್ಲ ಏನಿಲ್ಲಿ ಬಂದಿದ್ದೀರಿ, ನೀವು ಸಂವಿಧಾನದ ರಕ್ಷಕರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ಷಕರು ನೀವು. ಆದ್ರಿಂದ ನನಗೆ ಅನಿಸ್ತದೆ, ಅಂಬೇಡ್ಕರ್ ಅವರ ಈ ಜ್ಞಾನದ ಬುತ್ತಿ ನಾವು ಮುಂದಿನ ತಲೆಮಾರಿಗೆ ಕಳಿಸಬೇಕಾಗಿದೆ, ತೆಗೆದುಕೊಂಡು ಹೋಗಬೇಕಾಗಿದೆ. ಯುವ ಪೀಳಿಗೆಗೆ ಅಂಬೇಡ್ಕರ್ ಅವರ ಜ್ಞಾನದ ಹಲವು ಶಾಖೆಗಳನ್ನ ಪರಿಚಯ ಮಾಡಬೇಕಾಗಿದೆ. ನಮ್ಮ ಯುವ ಜನರಿಗೆ ಹೇಳಬೇಕಾಗಿದೆ, ಭಾರತ ಅಂದ್ರೆ ಕಲಿಯಬೇಕು ಅನ್ನುವ ತಿಳಿವನ್ನೇ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಜನರಿಗೆ. ಎಲ್ಲರಿಗೂ ಅಕ್ಷರದ ಅರಿವು ಬರಬೇಕು, ಅಕ್ಷರವೇ ನಿಮ್ಮ ವಿಮೋಚನೆ ಮಾಡುವ ದೈವ. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ದೇವರು ಯಾವುದು ಅಂತ ನನ್ನ ಯಾರಾದ್ರೂ ಕೇಳಿದ್ರೆ ನಾನು ಮಾರಮ್ಮ ಮಂಕಳಮ್ಮ ಆ ದೇವರಿಲ್ಲ, ನನ್ನ ದೇವರು ಅಕ್ಷರ ದೇವ ಅಂತ ಹೇಳ್ತೀನಿ ನಾನು. ಈ ಅಕ್ಷರದಿಂದ ನಮಗೆ ತಿಳುವಳಿಕೆ ಬಂದದ್ದು, ಅಕ್ಷರದಿಂದ ನಮಗೆ ಅರಿವು ಬಂದದ್ದು, ಅಕ್ಷರದಿಂದ ನಾನು ವಿಮೋಚನೆಗೊಂಡಿರುವುದು. ಬಾಬಾ ಸಾಹೇಬ್ ಅವರು ಅದೇ ಮಾತನ್ನ ಹೇಳಿದ್ರು, ಶಿಕ್ಷಣ ನಿಮ್ಮನ್ನ ಬಿಡುಗಡೆ ಮಾಡುವ ಮಂತ್ರ, ಬೇರೆ ಯಾವ ಮಂತ್ರಗಳು ನಿಮ್ಮನ್ನ ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿದ್ರು. ಆ ಶಿಕ್ಷಣ ಪಡೆದವನಿಗೆ ಜ್ಞಾನ ಜ್ಞಾನ ಪಡೆದವನು ತನ್ನ ಹಕ್ಕುಗಳಿಗಾಗಿ ಹೋರಾಡ್ತಾನೆ, ಸಮಾನತೆಗಾಗಿ ಹೋರಾಡ್ತಾನೆ, ನಾನೊಬ್ಬ ಮನುಷ್ಯ ಅನ್ನುವ ತಿಳುವಳಿಕೆ ಬರ್ತದೆ. ಈ ದೇಶದಲ್ಲಿ ಬಹಳ ವರ್ಷಗಳ ಕಾಲ ಮನುಷ್ಯರಿಗೆ ನಾವು ಮನುಷ್ಯರು ಅನ್ನುವ ತಿಳುವಳಿಕೆ ಇರಲಿಲ್ಲ. ಪ್ರಾಣಿಗಳಿಗಿಂತಲೂ ಸಮ ಕೆಳಗೆ ವಾಸ ಮಾಡ್ತಾ ಇದ್ರು. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಾರೆ, ಗುಲಾಮನನ್ನ ನೀನು ಗುಲಾಮ ಅಂತ ಕರಿ, ಅವನಿಗೆ ಎಚ್ಚರ ಉಂಟಾಗುತ್ತದೆ, ಅರಿವು ಉಂಟಾಗುತ್ತದೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಅಂತ ಬಾಬಾ ಸಾಹೇಬರು ಒಂದು ಮಾತನ್ನ ತಮ್ಮ ಇಡೀ ಜೀವನವನ್ನ ಸವಾಲಾಗಿ ಸ್ವೀಕಾರ ಮಾಡಿದವರು. ನಿಮ್ಮಂತೆ ನಮ್ಮಂತೆ ಅನೇಕ ಕಷ್ಟಗಳಿಗೆ ಗುರಿಯಾದವರು. ಒಂದು ಸಣ್ಣ ಟಾಂಗಾದಲ್ಲಿ ಅವರು ಪ್ರಯಾಣ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಶಾಲೆಯಲ್ಲಿ ಸಮಾನವಾದ ಅವಕಾಶಗಳು ಅವರಿಗೆ ಇರಲಿಲ್ಲ. ಅದನ್ನ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ, ಸವಾಲಾಗಿ ಸ್ವೀಕಾರ ಮಾಡಿ ಶಿಕ್ಷಣವನ್ನು ಪಡೆದು ಹೊರದೇಶದಲ್ಲಿ ಅತ್ಯುತ್ತಮ ಶಿಕ್ಷಣ ಸಿಕ್ಕುವ ಕಡೆಗೆ ಹೋಗಿ ಎಕನಾಮಿಕ್ಸ್ ಅಂದ್ರೆ ಅರ್ಥಶಾಸ್ತ್ರದಲ್ಲಿ ಬಹಳ ದೊಡ್ಡ ಪಂಡಿತರಾಗಿ ಅವರು ರೂಪುಗೊಂಡ್ರು. ನಮಗೆ ಅವರಿಂದ ಕಲಿಬೇಕಾದ ಪಾಠ ಏನು ಅಂದ್ರೆ, ಕಷ್ಟಗಳಿಂದ ಕೊರಗುವುದಲ್ಲ, ಕಷ್ಟಗಳಿಂದ ನೋವು ಪಡೆಯೋದು ಮಾತ್ರ ಅಲ್ಲ, ಕಷ್ಟಗಳನ್ನ ಸವಾಲಾಗಿ ಸ್ವೀಕರಿಸಿ ಜೀವನವನ್ನ ಗೆಲ್ಲಬೇಕು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕಲಿಸಿರುವ ಪಾಠ.
ಸುಮಾರು ನೂರು ವರ್ಷಗಳ ನಂತರ ಅದರ ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಒಂದು ಸರ್ವೆ ಮಾಡ್ತಾರೆ. ನಮ್ಮ ಶಾಲೆಯಲ್ಲಿ, ನಮ್ಮ ಯೂನಿವರ್ಸಿಟಿಯಲ್ಲಿ ಓದಿದವರು ಎಷ್ಟು ಜನ ಪ್ರತಿಭಾವಂತರು, ಯಾರ್ಯಾರು ವಿಜ್ಞಾನಿಗಳಾಗಿದ್ದಾರೆ, ಜ್ಞಾನಿಗಳಾಗಿದ್ದಾರೆ, ಅರ್ಥಶಾಸ್ತ್ರದಲ್ಲಿ ಪದವಿ ಪಡೆದಿದ್ದಾರೆ ಅಂತ ಲಿಸ್ಟ್ ಮಾಡ್ತಾರೆ. ನೂರು ಜನರ ಲಿಸ್ಟ್ ಮಾಡ್ತಾರೆ. ನೂರು ಜನರ ಲಿಸ್ಟ್ ಮಾಡಿ ಕೊನೆಗೆ ಅದು ಮೂರು ಜನರ ಪಟ್ಟಿಗೆ ಇಳಿತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬರೀ ಆ ಪಟ್ಟಿಯಲ್ಲಿ ಸ್ಥಾನ ಅಲ್ಲ, ಇಡೀ ಪ್ರಪಂಚದ ಎಲ್ಲರೂ ವೋಟ್ ಮಾಡಬಹುದು. ಯಾರು ಅತ್ಯುತ್ತಮ ಇದರಲ್ಲಿ ಅಂದ್ರೆ ಇಡೀ ಪ್ರಪಂಚದ ಜನ ಅತಿ ಹೆಚ್ಚು ಮತವನ್ನ ಹಾಕಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಅತ್ಯುತ್ತಮ ಜ್ಞಾನಿ ಎನ್ನುವ ಪದವಿಯನ್ನು ಕೊಟ್ಟರು. ಇವತ್ತು ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರ ಹುಟ್ಟಿದ ದಿನವನ್ನ ವಿಶ್ವ ಜ್ಞಾನದ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಗಾಂಧೀಜಿಯವರ ದಿನವನ್ನ ಅಹಿಂಸಾ ದಿನ ಅಂತ ಆಚರಣೆ ಮಾಡ್ತಾ ಇದ್ರೆ, ಅಂಬೇಡ್ಕರ್ ದಿನವನ್ನ ವಿಶ್ವ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಇದರ ಅರ್ಥ ಅವರು ಎಷ್ಟು ಜ್ಞಾನವನ್ನ ಸಂಪಾದನೆ ಮಾಡಿದ್ರು, ಎಷ್ಟು ದೊಡ್ಡ, ಬರೀ ಎಕನಾಮಿಕ್ಸ್ ಮಾತ್ರ ಓದ್ದವರಲ್ಲ, ಕಾನೂನಿನಲ್ಲಿ ಪಂಡಿತರು, ಅರ್ಥಶಾಸ್ತ್ರದಲ್ಲಿ ಪಂಡಿತರು, ಸಮಾಜಶಾಸ್ತ್ರದಲ್ಲಿ ಪಂಡಿತರು, ದೇಶದ ಇತರ ವ್ಯವಸ್ಥೆಗಳನ್ನು ಅವರು ಅತ್ಯದ್ಭುತವಾಗಿ ಅರ್ಥ ಮಾಡಿಕೊಂಡಿದ್ದವರು. ಅಷ್ಟು ಮಾತ್ರ ಅಲ್ಲ, ಭಾರತದ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ನೆಹರು ಅವರು ಜಿಜ್ಞಾಸೆಗೆ ಬಿದ್ದಿದ್ದಾಗ ಇಂಗ್ಲೆಂಡಿನ ಒಬ್ಬ ಸಂವಿಧಾನ ತಜ್ಞನನ್ನ ಕರೆದು ತಂದು ಈ ಸಂವಿಧಾನ ರಚನಾ ಸಮಿತಿಗೆ ಅಧ್ಯಕ್ಷನನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡುವ ಹಂತದಲ್ಲಿ ಬಹಳ ಜನರು ಹೇಳಿದ್ದು, ವಿಶೇಷವಾಗಿ ಗಾಂಧೀಜಿಯವರು ಹೇಳಿದ್ದು, ಅಂಬೇಡ್ಕರ್ಗಿಂತಲೂ ಭಾರತದ ಸಂವಿಧಾನ ರಚನೆ ಮಾಡೋದಕ್ಕೆ ಇನ್ನೊಬ್ಬ ವ್ಯಕ್ತಿ ಬೇಕೇ? ಅವರಿಗೆ ಈ ದೇಶದ ಬಗ್ಗೆ ಇರುವ ಜ್ಞಾನ, ಈ ದೇಶದ ಭಾಷೆಗಳ ಬಗ್ಗೆ, ಈ ದೇಶದ ವಿವಿಧ ಧರ್ಮಗಳ ಬಗ್ಗೆ, ಈ ದೇಶದ ಅನೇಕ ಸಂಸ್ಕೃತಿಗಳ ಬಗ್ಗೆ ಅಂಬೇಡ್ಕರ್ಗಿರುವ ಜ್ಞಾನ ಪ್ರಪಂಚದ ಇನ್ನಾವುದೇ ದೇಶದ ಜ್ಞಾನಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಅವರನ್ನ ಇದರ ಅಧ್ಯಕ್ಷರನ್ನಾಗಿ ಮಾಡಿದರೆ ಈ ದೇಶಕ್ಕೆ ಅತ್ಯುತ್ತಮ ಸಂವಿಧಾನವನ್ನು ಕೊಡಬಲ್ಲರು ಅಂತ ಹೇಳಿದ್ರು. ಅದಷ್ಟು ಮಾತ್ರ ಅಲ್ಲ, ಸಂವಿಧಾನದ ಸಮಿತಿಯ ಅಧ್ಯಕ್ಷರಾಗಿ ಇವತ್ತಿಗೂ ಭಾರತದ ಸಂವಿಧಾನವನ್ನ ಅತ್ಯುತ್ತಮ ಸಂವಿಧಾನ ಅಂತ ಪ್ರಪಂಚದಲ್ಲಿ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಅನೇಕ ರೀತಿಯ ತೊಂದರೆಗಳು ಉಂಟಾದವು, ಅನೇಕ ರೀತಿಯ ಒಳಜಗಳಗಳು ಉಂಟಾದವು. ಅವೆಲ್ಲವನ್ನ ಮೀರಿ ಈ ದೇಶವನ್ನ ಒಂದು ಸಮಗ್ರ ಭಾರತ ಅಂತ ಹೇಳಿ ನೂರ ನಲವತ್ತು ಮೂರು ಕೋಟಿ ಜನರನ್ನ ಒಟ್ಟಿಗೆ ಹಿಡಿದಿಟ್ಟಿರುವ ಆ ಶಕ್ತಿ ಯಾವುದು ಅಂದ್ರೆ ಅದು ಭಾರತದ ಸಂವಿಧಾನ. ಅದಕ್ಕಿಂತ ಪವಿತ್ರವಾದ ಗ್ರಂಥ ಬೇರೆ ಯಾವುದೂ ಇಲ್ಲ. ಆ ಪವಿತ್ರ ಗ್ರಂಥ ಹಿಂದೂಗಳನ್ನ, ಮುಸಲ್ಮಾನರನ್ನ, ಪಾರ್ಸಿಗಳನ್ನ, ಸಿಖ್ಖರನ್ನ, ಜೈನರನ್ನ ನಾವೆಲ್ಲ ಒಂದು, ನಾವು ಭಾರತೀಯರು ಅಂತ ಹೇಳುವ ಮಂತ್ರ.